शौक नहीं, पीता हूँ गम भुलाने को। मुझे पीने का शौक नहीं, पीता हूँ गम भुलाने को। तेरी यादें मिटाने को, तेरी यादें मिटाने को, पीता हूँ गम भुलाने को। मुझे पीने का शौक नहीं, पीता हूँ गम भुलाने को।
ಅಲ್ರಿ, ಜಗತ್ತಿನಾಗ ಗಂಡಸರನ್ನ ಯಾಕೆ ಹುಡ್ಸ್ಯಾನ್ರಿ ಆ ಬ್ರಹ್ಮ? ನನ್ನ ಹಣೆ ಬಾರ್ ನೋಡ್ರಿ ಹ್ಯಾಂಗೈತಿ. ಆ ಹುರ್ಗಡ್ಡಿ ಸಂಗಿ ನನ್ನ ಸ್ವಾದರ ಸೊಸಿ. ನಮ್ಮವ್ವ ಸಾಯುವಾಗ ನನಗೆ ಹೇಳಿ ಸತ್ತಾಳ್ರಿ, ನೋಡು ಮಗನೇ, ನಿನ್ನ ಹಡಿಯುವಾಗ ನನ್ನ ತವರ ಮನೆಯವರು ಕರ್ಕೊಂಡು ಹೋಗಿ ಆರು ಸೇರಿನ ಬಂಡಿ ಅರವತ್ತು ತೊಲಿ ಬಂಗಾರ ಬಿಚ್ಚಿಕೊಂಡು ಕಳಸ್ಯಾರ. ಅದಕ್ಕೆ ಅವ್ರು ಕೂಡ ಬಿಗ್ತನ ಮಾಡಬೇಡ ಅಂತ ಹೇಳಿ ಸತ್ತಾಳ್ರಿ. ಆಗ ಅಂದ್ರು ಆ ಆದರೂ ಹ್ಯಾಂಗ ಬಿಡಾಕ ಬರ್ತೈತ್ರಿ? ಅವ್ರ ಮಗಳ ನೋಡಿದ್ರ ನಮ್ಗೊಂದು ಲವ್ ಸ್ಟೋರಿ ಪಿಕ್ಚರ್ ನೋಡ್ದಂಗ ಆಗ್ತೈತಿ. ಆದ್ರ ಖಿಲಾಡಿ ಹೆಣ್ಣ ಅನ್ಬೇಕ್ರಿ ಆ ಸಂಗಿಗೆ. ಇವತ್ತ ನಮ್ಮ ಅಪ್ಪ ಊರಾಗಿಲ್ಲ, ಮನಿಗೆ ಬಾ, ಶಾವಂಗಿ ಬಸದಿಡ್ತೀನಿ ಅಂತ ಹೇಳಿದಡ್ರಿ. ಮನಿಗೆ ಹೋಗೋರ್ದಾಗ ಹಾಕಿದ ಕದ ಹಾಕದಂಗ ಐತಿ. ಬಾಗಲದಾಗೇನ ನಾಯಿ ಕೊಯ್ ಕೊಯ್ ಅಂತ ಬಗಳಕತ್ತವ್ರಿ. ಇವತ್ತ ಸೀದಾ ಅವ್ರ ಮನಿಗೆ ಹೋಗಿ ಅವ್ರ ಮನಿ ಹಂಚ ಕಿತ್ತಿ ಹುರ್ಗಡ್ಡಿ ಬೆಲ್ಲ ತಿಂದು ಬರದಿದ್ರ ನನ್ನ ಹೆಸರು ಚಟ್ನಿ ಚೆನ್ನಪ್ಪ ಅಂತ ಕರಿಬೇಡ್ರಿ.
ले गई दिल मेरा मनचली, ले गई दिल मेरा मनचली, खली बली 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 खली बली, ले गई दिल मेरा मनचली, ले गई दिल मेरा मनचली, खली बली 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 खली बली।
मेरे सपनों का वो राजा, मेरे दिल का राजकुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, ये तो है तुझको पता, आए हटा सावन के घटा, हटा सावन के घटा, मेरे सपनों का वो राजा, मेरा दिल का वो राजकुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, करती हूँ उसका मैं अब इंतजार, ये तो है तुझको पता, आए हटा सावन की घटा, हटा सावन की घटा,
क्योंकि इतना प्यार तुमको करते हैं हम, क्योंकि इतना प्यार तुमको करते हैं हम, क्या जानोगे क्या जानोगे क्या जानोगे हमारी सनम।
मुझे तेरे जैसे लड़का मिल जाए तो क्या बात हो, मुझे तेरे जैसा लड़का मिल जाए तो क्या बात हो, कभी पास बुलाए कभी चुप के सताए, मेरा दिल धड़काए मेरा चैन चुराए, ಸಗಿಯಾತರ ನಿನಗೆಳೆದಾನ ಇದು ಕಡಿತಾನ ಕಟಿ ಉಳಿಲಿಲ್ಲ, ಸಗಿಯಾತರ ನಿನಗೆಳೆದಾನ ಇದು ಕಡಿತಾನ ಕಟಿ ಉಳಿಲಿಲ್ಲ, ನಮ್ಮಪ್ಪ ಹೇಳ್ತಾನ ನೋಡು ದೊಡ್ಡ ಮನಿತಾನ ಕೂಡ ಬೇಕು ಬೀಗತಾನ ಮದ್ವೆಯಾಗಬೇಕಂತಾನ.
Stop stop stop.
Who are you?
ಹೂ ಮಾರು ಅಂಗಡಿ ಇಲ್ಲಿ ಇಲ್ಲ, ಬಸ್ ಸ್ಟ್ಯಾಂಡ್ ಕಡೆ ಅದಾವ, ದುದನ್ಯಾಗ ಸಿಗ್ತಾವ ಹೂವ.
What is your name?
ವಾಟಗ ಇಲ್ಲದಕ್ಕ ಮೂರು ಬಾಟ್ಲಿ ಕುಡ್ದು ಗೇಜ್ ತಪ್ಪಿ ಹೊಂಟೈತಿ ನಮ್ಮ ಗಾಡಿ.
What name?
ನೆಟ್ಟಗ ನಾಮ ಹಚ್ಚೋರಲ್ರಿ ನಾವು, ಅಡ್ಡ ಈ ಬುತ್ತಿ ಹಚ್ಚೋರು. ಯಾಕ ಹುಡುಗಿ ವರ ಹುಡ್ಕಾಕ ಹೊಂಟಿ ಏನ?
ಓಹೋ, ಡ್ರಿಂಕರ್ ಮ್ಯಾನ್.
ಟ್ಯಾಂಕ್ ಬೇಸಿ ಅವ್ರ ಮನೆ ಹುಡುಗಿ ಏನ ನೀನು? ಬಹುತ್ ಬ್ಯೂಟಿಫುಲ್ ಹೇ.
What nonsense!
ನಾಯಿ ಸಂಧ್ಯಾಗ ಅದಾವ, ಆತಾತ ಜೊತೆಗೆ ಕಳಸಾಕ ಬಾ ಅಂದೇನ.
You fool!
ಆಹಾ, ಪೂಲ್ನಾಗ ಹೋಗುನಂತೀಯ? ಬಾ, ಪೂಲ್ನಾಗ ಹೋಗೋನು. ಭಾಳ ದಿನ ಆಯ್ತು ನಿದ್ದೆ ಮಾಡಿ ಬರೋಣ.
ಏ ಯಾವಲ್ಲ ನೀವು ಅವನು ಕುಡುಕ್ ನನ್ನ ಮಗನ, ದಾರಿ ಮೇಲೆ ಹೋಗೋ ಬರೋ ಹುಡುಗರ ದಾರಿಗೆ ಅಡ್ಡ ಬರ್ತಿ.
ಕರೆಕ್ಟ್ ನಿನ್ನ ಮಾತು. ನಾನು ಕುಡಿಬಾರ್ದಿತ್ತು, ಕುಡ್ದೀನಿ. ಆದ್ರೆ ನೀನು ಕುಡಿಲಾರ್ದ ಹುಡುಗಿ ಈ ಕುಡ್ಕನ ದಾರಿಗೆ ಯಾಕೆ ಬಂದಿ? ನೀನು ನನಕ್ಕಿಂತ ಜಾಸ್ತಿ ಕುಡಿದು ಬಂದಿರ್ಬೇಕಂತ ಕಾಣ್ತೈತಿ.
ನನಗ ಕುಡುಕಿ ಅಂತೆ ಮಗ? ನಾನು ಕುಡಿದ್ರೆ ಹಿಂಗಿರ್ತೀನಿ. ಒಳಗೆ ಸೇರಿದರೆ ಗಂಡ ಹುಡುಗಿಯಾಗುವಳ ಗಂಡ, ಒಳಗೆ ಸೇರಿದರೆ ಗಂಡ ಹುಡುಗಿಯಾಗುವಳ ಗಂಡ. ನಿಶೆ ಏರಿದೆ ಬಿಸಿಯಾಗಿದೆ ಮಿತಿ ಮೀರಿದೆ ಸೋಪಾನ, ನಿಶೆ ಏರಿದೆ ಬಿಸಿಯಾಗಿದೆ ಮಿತಿ ಮೀರಿದೆ ಸೋಪಾನ. ಓಹೋ ಏ ನೀವು ಅವನು ಕುಡುಕ, ಕುಡಿದ ಮೇಲೆ ಸೀದಾ ದಾರಿ ಹಿಡಿದು ಮನೆಗೆ ಹೋಗ್ಬೇಕು. ನಾನಂದ್ರೆ ಯಾರ ತಿಳ್ಕೊಂಡು ಒಣಕಿ ಸಿದ್ದರಾಮಪ್ಪನ ಡಾಕ್ಟರ್
ಈಗ ನಮಗ ಒಣಕಿ ಸಿದ್ದರಾಮನ ಡಾಕ್ಟರೇ ಬೇಕು. ಇವತ್ತ ಅವಳ ಮನೆಗೆ ಹೋಗಿ ಮುಚ್ಚಿದ ಬಾಗಿಲು ಮುರಿದು ಮಜಾ ಮಾಡಿ ಬರದಿದ್ರೆ ನನ್ನ ಹೆಸರು ಹೇಳಂಗಿಲ್ಲ.
ಅಂದ್ರ ನೀ
ಇಡ್ಲಿ ಇಡ್ಲಿ, ಯಾರಿಗೆ ಇಡಲಿ? ನಿನಗೆ ಇಡ್ಲೇನ?
ಪಕ್ಕ ಹೇಳ. ನಾ ಇಷ್ಟೊತ್ತು ಯಾರನ್ನೂ ಮಾಡಿದ್ದೆ.
ಮತ್ತ ನೀನ್ ಯಾರು?
ಹುರ್ಕಳ್ಳಿ ರೀ ಹುರ್ಕಳ್ಳಿ, ಗರಂ ಗರಂ ಶೇಂಗಾ.
ಅಲ ಇವಳ ಸಂಗಿ, ಎಷ್ಟು ಹುಡ್ಕಬೇಕಲ್ಲ ನಿನ್ನ.
ಟಚಿಂಗ್ ಟಚಿಂಗ್
ಟಚಿಂಗ್ ಕರೆಕ್ಟ್ ಐತಿ. ನಮ್ ಪೋಟು ಪಾಪಣ್ಣ ಇಸ್ತ್ರಿ ಮಾಡಿಸಿಡು ಅಂತ ಹೇಳಿದ್ದ, ಅವನ್ನೇ ಹಾಕಿ ಬಂದಿನಿ. ಮತ್ತ ನೀ ಯಾರು ಹಾಕಿಲ್ಲ ಈ ಪಂಜಾಬಿ ಡ್ರೆಸ್?
ನಮ್ಮ ಅಕ್ಕನು ನಮ್ಮ ಅಕ್ಕನದ ಹೆಂಗ ಕಾಣಕತ್ತೀನಿ?
ಸೇಮ್ ಸೇಮ್ ಹಿಂದಿ ನಟಿ ಐಶ್ವರ್ಯ ರಾಯ್ ಕಂಡಂಗ ಆಗ್ತೈತಿ. ಮತ್ತ ನಾನು
ಏನ್ ಫಿಗರ್ ದೋಸ್ತ, ಏನೋನ್ ಎದ್ರ ಕಮ್ಮಿ ಅದಿಲ್ಲ, ಏನೋನು ಮಿಥುನ್ ಚಕ್ರವರ್ತಿ ಕಂಡಂಗ ಕಾಣಕತ್ತಿ ನೋಡು.
ತಡ ಯಾಕೆ ಮಾಡ್ತೀವಿ? ಹೋಗಿ ಒಂದು.
ಆ.